ಪಾಪವೇತಕೆ ಆಡುವಿರಿ, ಮಾಡದೇನೆ ಹೊರುವಿರಿ. ಯಾಕೆ ಬೇಕು ಕಂಡವರ ಕರ್ಮ ಹೊರುವ ಕೆಲಸವು? ಅದೇ ಸಮಯದಿ ಭಜಿಸಿರಯ್ಯ, ಬೇಡಿ ಕೃಷ್ಣನ ನಾಮವು. ನಾಲಿಗೆಗೆ ರುಚಿಯೆಂದು ನಾಲ್ಕು ಜನರ ಮಾತನಾಡಿ, ಜನುಮ ಜನುಮಕ್ಕೂ ಸವೆಯದಷ್ಟು ಪಾಪಕೋಟಿಯ ಗಂಟು ಮಾಡಿ, ಸುಮ್ಮನೇಕೆ ಹೊರುವಿರಿ, ಇನ್ನಾದರೂ ಸುಮ್ಮನಿರಿ. ಪಾಪವೇತಕೆ ಆಡುವಿರಿ, ಮಾಡದೇನೆ ಹೊರುವಿರಿ. ಪ್ರತಿ ಕರ್ಮಕ್ಕೂ ಫಲ ಉಂಟು, ಅದರ ತಕ್ಕಡಿ ಅವನಲ್ಲುಂಟು. ಪಾಪ ಪುಣ್ಯವಾದರಲ್ಲಿಟ್ಟು, ಮನಸ್ಸಾಕ್ಷಿಯೇ ತೂಕದ ಬಟ್ಟು. ಒಮ್ಮೆ ತೂಗಿ ನೋಡುವ, ಅದರ ಮೇಲೆ ಅಳೆಯುವ. ನೋವ ನಲಿವ ಲೆಕ್ಕ ಹಾಕಿ ಸೊಂಟ ಕಟ್ಟಿ ಕಳಿಸುವ. ಬರೋ ಜನುಮ ಕೇಳಿಸುವ, ಅದರಂತೆ ನಡೆಸುವ. ಪಾಪವೇತಕೆ ಆಡುವಿರಿ, ಮಾಡದೇನೆ ಹೊರುವಿರಿ. ಯಾಕೆ ಬೇಕು ಕಂಡವರ ಕರ್ಮ ಹೊರುವ ಕೆಲಸವು? ಅದೇ ಸಮಯದಿ ಭಜಿಸಿರಯ್ಯ, ಬೇಡಿ ಕೃಷ್ಣನ ನಾಮವು, ಬೇಡಿ ಕೃಷ್ಣನ ನಾಮವು. ಈ ಸಾಲುಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ದಯವಿಟ್ಟು ತಿಳಿಸಿ. ಓದೋದಕ್ಕೆ ಕಾಯ್ತಾ ಇರ್ತೀನಿ. ನಮಸ್ಕಾರ.